ಸ್ನೇಹಿತರೆ, ಇವತ್ತು ಆ್ಯಕ್ಚುಲಿ ಎಲ್ಲರಿಗೂ ಕೂಡ ಒಂದು ದಿಗಿಲಾಗಿತ್ತು ಅಂತಂದರೆ, ಎಲ್ಲಿ Rakshita shetty ಸುದೀಪ್ ಅವ್ರಿಗೆ ಹೊಡೆದು ಬಿಡ್ತಾಳೋ ಅನ್ನುವಂಥ ಒಂದು ಭಯ ಆಗಿತ್ತು. ಯಾಕೆ ಅಂತಂದರೆ ಆಕೆ ಬರೋಬ್ಬರಿ ನಾಲ್ಕು ದಿನ ಸೀಕ್ರೆಟ್ ರೂಮಲ್ಲಿ ಕೂತಿದ್ದು ಬಂದಿದ್ಲು. ಅವಳಿಗೆ ಅವಳ ಮನಸ್ಸಿನಲ್ಲಿ ಇದ್ದಂಥ ಕೋಪ ಏನಪ್ಪ ಅಂತಂದರೆ, ತನ್ನನ್ನು ಹೊರಗಡೆ ಕಳಿಸಿದ್ರಲ್ಲ ಅವರಿಗೆ ಸರಿಯಾಗಿ ಹೇಳಬೇಕು, ಸರಿಯಾಗಿ ಹೇಳೋದಲ್ಲ, ಚಾನ್ಸ್ ಸಿಕ್ಕಿದ್ರೆ ಹೊಡೆದೇ ಬಿಡಬೇಕು ಅನ್ನುವಂಥ ಆ ಮಟ್ಟಿಗಿನ ಕೋಪ ಅವಳ ಬಳಿ ಇತ್ತು, ರಕ್ಷಿತಾ ಬಳಿ. ಎಸ್, ನಮ್ಮ ಕಿಚ್ಚ ಸುದೀಪ್ ಅವರೇ ಒಂಥರ ಅವರೇ ಹೇಳ್ತಾರೆ, ಯಾಕಮ್ಮ ಆ ರೀತಿ ಕಣ್ಬಿಡ್ತಾ ಇದೆಯಾ, ನನಗೆ ಭಯ ಆಗ್ತಾ ಇದೆಯಮ್ಮ, ಆ ರೀತಿ ಎಲ್ಲ ಮಾತಾಡ್ತಾರೆ. ಅಂದರೆ ಆ ಮಟ್ಟಿಗಿನ ಸಿಟ್ಟಿತ್ತು. ಯಾಕೆಂದರೆ ಒಬ್ಬ ಹಳ್ಳಿ ಪ್ರತಿಭೆ ರಕ್ಷಿತಾ ನಿಜವಾಗ್ಲೂ ನೋಡಿ, ಅವಳಿಗೆ ಕನ್ನಡ ಬರದೇ ಇರ್ಬೋದು, ಬಾಂಬೆಲಿ ಬೆಳೆದಿರ್ಬೋದು, ತುಳುನಾಡಲ್ಲಿ ಬೆಳೆದಿರ್ಬೋದು, ಕನ್ನಡದ ಟಚ್ ಇಲ್ಲದೆ ಇದ್ರೂ ಕೂಡ ಸ್ವಲ್ಪ ಸ್ವಲ್ಪ ಕನ್ನಡ ಕಲ್ತ್ಕೊಂಡಿರ್ಬೋದು. ಆದರೆ ಕನ್ನಡನ ನಾನು ಬಿಗ್ ಬಾಸ್ ಮನೇಲಿ ಬಂದು ಕಲಿತೇನೆ ಅನ್ನುವಂಥ ಆ ಒಂದು ಮನೋಭಾವನೆ ಇದೆಯಲ್ವಾ, ಅದಕ್ಕೆ ನಾವು ಬೆಲೆ ಕೊಡಬೇಕು ಆ್ಯಕ್ಚುಲಿ. ಎಸ್, ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ನೋಡಮ್ಮ, ನೀನು ಹೋಗ್ಬಿಟ್ಟಿದ್ದೆ, ಸೀಕ್ರೆಟ್ ರೂಮಲ್ಲಿ ಇರಿಸಿದ್ರು, ಇವತ್ತು ನಾನು ನಿಮ್ಮನ್ನು ಒಳಗಡೆಗೆ ಕಳಿಸ್ತಾ ಇದ್ದೀನಿ, ಹೋಗ್ಬಿಟ್ಟು ನೀವೇನು ಕೇಳ್ತೀರಾ ಅಂತಂದರೆ ನನ್ನನ್ನು ಯಾಕೆ ನೀವು ಕಳಿಸಿದ್ದು ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಐದು ಜನರನ್ನು ಪ್ರಶ್ನೆ ಮಾಡ್ತೀನಿ ಅಂತ ಆ್ಯಕ್ಚುಲಿ ತುಂಬ ಸ್ಟ್ರಾಂಗಾಗಿ ಅಂದರೆ ಸ್ಟ್ರಾಂಗಾಗಿ ಹೇಳಿದರು. ಆದರೆ ಇಲ್ಲಿ ನಮಗೆ ಕಿಚ್ಚ ಸುದೀಪ್ ಅವರ ಬಳಿ ಆಕಿ ಏನೇ ಮಾತಾಡಿದ್ರು ಭಾಳ ಇನೋಸೆನ್ಸು, ಮುಗ್ಧತೆ ಎದ್ದು ಕಾಣ್ತಾ ಇತ್ತು. ಅದರಲ್ಲಿ ಅವರು ಕಾಮಿಡಿ ಮಾ ಕಾಮಿಡಿ ಪಂಚಿಂಗನ್ನು ಎತ್ತುವಂಥ ಒಂದು ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಮಾಡ್ತಾಯಿದ್ರು. ಆ್ಯಕ್ಚುಲಿ ಈಕೆ ಬಿಗ್ ಬಾಸ್ ಮನೆ ಒಳಗಡೆ ಹೋದರೆ ಆ್ಯಕ್ಚುಲಿ ಏನು ಆಟ ಆಡ್ತಾಳೋ ಆಡಲ್ವೋ ಏನೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಅವಳು ಮಾತಾಡೋಕ್ಕೆ ಪ್ರಯತ್ನವನ್ನು ಪಡ್ತಾಳಲ್ವ, ಏನೋ ಹೇಳೋಕ್ಕೆ ಪ್ರಯತ್ನವನ್ನು ಪಡ್ತಾಳಲ್ವ, ಅವಾಗ ಆ್ಯಕ್ಚುಲಿ ಅವಳು ಅದೇ ಸ್ವಲ್ಪ ಸಿಕ್ಕಾಪಟ್ಟೆ ಕನ್ನಡ, ಇಂಗ್ಲೀಷು ಇವೆಲ್ಲ ಮಿಕ್ಸ್ ಮಾಡಿ ಮಾತಾಡುವಾಗ ಕೆಲವೊಂದು ಟ್ರೋಲ್ಗಳಂತೂ ಭಯಂಕರ ಅಂದರೆ ಭಯಂಕರ ಆಗುತ್ತೆ. ನಾಳೆಯಿಂದ ಟ್ರೋಲಿಗರಿಗೆ ಆ್ಯಕ್ಚುಲಿ ಒಳ್ಳೆ ಕಂಟೆಂಟ್ ಸಿಗುತ್ತೆ ಈ ರಕ್ಷಿತಾಯಿಂದ. ಎಸ್, ಆದರೆ ಕನ್ನಡ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಸ್ವಲ್ಪ ಅವಳು ಏನು ಹೇಳಬೇಕು ಅಂದ್ಕೊಂಡಿದ್ದಾಳೋ ಅದು ಜನಗಳಿಗೆ ಅರ್ಥ ಆಗಲ್ಲ ಅಂತ ಅನಿಸುತ್ತೆ. ಆದರೆ ನೋಡಿ, ಸ್ಟಾರ್ಟಿಂಗ್ ಬಂದಿದ್ದು ಬಂದ ದಿನಕ್ಕಿಂತಲೂ ಇವತ್ತು ಆ್ಯಕ್ಚುಲಿ ಬಿಗ್ ಬಾಸ್ ಆರನೇ ದಿನ, ಆರನೇ ದಿನದಲ್ಲಿ ಕನ್ನಡವನ್ನು ಸುಮಾರು ಕಲ್ತಿದ್ದಾಳೆ. ಯಾಕೆಂದರೆ ಫಸ್ಟು ಬಂದ ದಿನದಲ್ಲಿ ಕನ್ನಡವನ್ನು ಎಲ್ಲೋ ಸ್ವಲ್ಪ ಸ್ವಲ್ಪ ಉಚ್ಚಾರಣೆ ಮಾಡ್ತಾಯಿದ್ಲು. ಇವತ್ತು ಕನ್ನಡ ಪದಗಳನ್ನು ಜಾಸ್ತಿ ಯೂಸ್ ಮಾಡಿದ್ಲು. ನಾವು ಏನು ಈ ಮಟ್ಟಿಗೆ ಕನ್ನಡ ಮಾತಾಡ್ತಾ ಇದ್ದಾಳೆ ಅನ್ನುವಷ್ಟು ನಮಗೆ ಆ್ಯಕ್ಚುಲಿ ಆ ಒಂದು ಫೀಲ್ ಆಗ್ತಾಯಿತ್ತು. ಎಸ್, Rakshita shetty ಬಿಗ್ ಬಾಸ್ ಮನೆಗೆ ಬಂದದ್ದು ಎಷ್ಟು ಜನಕ್ಕೆ ಖುಷಿಯಾಯಿತು? ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.